ರಿವಿಷನ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ K T E T ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದು ಪೇಪರ್ ಟೂ ಆಗಿದೆ. ವಿಷಯ ಸಮಾಜ ವಿಜ್ಞಾನ. ಮೊದಲ ಪ್ರಶ್ನೆ, ಹಿಂದೂಸ್ತಾನದ ಪ್ರಥಮ ನಕ್ಷೆ ನೀಡಿದವನು ಯಾರು? ಉತ್ತರ ಜೇಮ್ಸ್ ರೆನಲ್. ಎರಡನೇ ಪ್ರಶ್ನೆ, ತರುಣ ಬಂಗಾಳ ಚಳುವಳಿಯ ಹರಿಕಾರ ಯಾರು? ಉತ್ತರ ಹೆನ್ರಿ ಲೂಯಿಸ್ ವಿವಿಯನ್ ಡಿರೋಜಿಯೋ, ತರುಣ ಬಂಗಾಳ ಚಳುವಳಿಯ ನಾಯಕ. ದೆಹಲಿ ಸುಲ್ತಾನರ ಕಾಲದ ಬೃಹತ್ ಉದ್ಯಮ ಯಾವುದು? ಉತ್ತರ ನೇಯ್ಗೆ. ಇದು ಏಳನೇ ತರಗತಿ ಪಠ್ಯಪುಸ್ತಕದಲ್ಲಿರುವಂತಹ ಪ್ರಶ್ನೆ. ದುರ್ಗೇಶ್ ನಂದಿನಿ ಇದು ಇವರ ಪ್ರಥಮ ಕಾದಂಬರಿಯಾಗಿತ್ತು. ಉತ್ತರ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯ. ಅಕ್ಬರ್ ನಾಮವನ್ನು ಆಂಗ್ಲ ಭಾಷೆಗೆ ಭಾಷಾಂತರಿಸಿದವನು ಯಾರು? ಉತ್ತರ ಹೆನ್ರಿ ಬೆವಿರಿಡ್ಜ್. ಸೂರ್ಯ ಉದಯಿಸುವ ಕೈಗಾರಿಕೆ ಎಂದು ಕರೆಯಲ್ಪಡುವ ಕೈಗಾರಿಕೆ ಯಾವುದು? ಉತ್ತರ ಮಾಹಿತಿ ತಂತ್ರಜ್ಞಾನ. ರೇಡಿಯೋ ತರಂಗಗಳನ್ನು ಭೂಮಿಗೆ ಹಿಂದಿರುಗಿ ವರ್ಗಾಯಿಸುವ ಪದರ ಯಾವುದು? ಉತ್ತರ ಉಷ್ಣತಾ ಮಂಡಲ. ಇದಕ್ಕೆ ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಉಷ್ಣತಾ ಮಂಡಲ ಹೀಗೆ ಆಪ್ಷನ್ಗಳನ್ನು ಕೊಡುತ್ತಾರೆ. ಅಣಬೆ ಬಂಡೆಗಳು ಕಂಡುಬರುವುದು ಎಲ್ಲಿ? ಉತ್ತರ ಮರುಭೂಮಿಗಳು. ಮರುಭೂಮಿಗಳಲ್ಲಿ ಅಣಬೆ ಕಂಡುಬರುತ್ತದೆ. ಗೋಲ್ಡನ್ ಫೈಬರ್ ಎಂದು ಕರೆಯುವುದು ಯಾವುದಕ್ಕೆ ಅಂದರೆ ಸೆಣಬುವನ್ನು ನಾವು ಗೋಲ್ಡನ್ ಫೈಬರ್ ಅಂತ ಕರಿತೀವಿ. ಸಾರ್ವತ್ರಿಕ ವಯಸ್ಕ ಮತದಾನವು ಈ ತತ್ವವನ್ನು ಆಧರಿಸಿದೆ. ಆಪ್ಷನ್ ಎ ಸಮಾನತೆ, ಆಪ್ಷನ್ ಬಿ ಸ್ವಾತಂತ್ರ್ಯ, ಆಪ್ಷನ್ ಸಿ ಸಾರ್ವಭೌಮತ್ವ, ಆಪ್ಷನ್ ಡಿ ಸಮಾಜವಾದ. ಉತ್ತರ ಸಮಾನತೆ. ಪೂರ್ವಘಟ್ಟದ ಅತಿ ಎತ್ತರದ ಶಿಖರ ಯಾವುದು? ಉತ್ತರ ಮಹೇಂದ್ರಗಿರಿ. ಪ್ರಥಮ ಯಶಸ್ವಿ ಯಾಂತ್ರೀಕೃತ ಬಟ್ಟೆಯ ಗಿರಣಿ ಸ್ಥಾಪಿತವಾದದ್ದು ಎಲ್ಲಿ? ಉತ್ತರ ಮುಂಬೈ. ಕರಗಿದ ಲಾವಾರಸದಿಂದ ಉಂಟಾಗುವ ಕಲ್ಲು ಅಥವಾ ಶಿಲೆ ಯಾವುದು? ಉತ್ತರ ಅಗ್ನಿಶಿಲೆ. ಶಿಲೆಗಳಲ್ಲಿ ಮೂರು ವಿಧ. ರಾಜ್ಯಸಭೆಯ ಚೇರ್ಮನ್ ಯಾರಾಗಿರುತ್ತಾರೆ? ಉತ್ತರ ಉಪರಾಷ್ಟ್ರಪತಿಗಳು, ರಾಜ್ಯಸಭೆಯ ಅಧ್ಯಕ್ಷರು. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.